Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಂತ ಬಾ ತಿಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗಿನ ಒಂದು ವಾತಾವರಣದಲ್ಲಿ ನಾವು ಯಾವ ವಿಷಯವನ್ನು ಕೂಡ ಸರಿಯಾಗಿ ತಿಳ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಹಾಗೆಯೇ ನಮ್ಮ ಮಕ್ಕಳಲ್ಲಿ ಕೂಡ ಅದರ ಅರಿವನ್ನು ಮೂಡಿಸ್ಲಿಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಇವಳೇನು ಪೀಠಿಕೆ ಹಾಕ್ತಾ ಇದ್ದಾಳೆ ಅಂತ ಅನ್ಕೊಳ್ತಾ ಇದ್ದೀರಾ? ಅದೇ ನೋಡಿ, ಕಳೆದ ನನ್ನ ವಿಡಿಯೋದಲ್ಲಿ arebhashe ಗ್ರಾಮೋತ್ಸವ ಕಾರ್ಯಕ್ರಮವನ್ನು ಅಪ್ಲೋಡ್ ಮಾಡಿದ್ದೆ. ಸೊ ವಿಡಿಯೋ ತುಂಬಾನೇ ಲೆಂತ್ ಆಗುತ್ತೆ ಅಂತ ಒಂದು ಕಿರು ನಾಟಕವನ್ನು ಇವತ್ತಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ಒಂದು arebhashe ಕಿರು ನಾಟಕದಲ್ಲಿ ಒಂದು ಊರು, ಅಲ್ಲಿ ಇರುವಂತಹ ವಾತಾವರಣ, ಅಂದ್ರೆ ತಾ ಗದ್ದೆಯಲ್ಲಿ ತಾಯಂದ್ರು ಹಾಡು ಹೇಳುತ್ತಾ ನಾಟಿ ನೆಡುವುದರಿಂದ ಹಿಡಿದು ಅಲ್ಲಿನ ರೋಡಿನ ಪರಿಸ್ಥಿತಿ, ಅಂದು ಬಂದುಗಳು ಮಾತನಾಡಿಕೊಳ್ಳುವ ಶೈಲಿ ಆಗಿರಬಹುದು, ಕೊನೆಗೆ ದೀಪಾವಳಿಯಲ್ಲಿ ಸತ್ತವರಿಗೆ ಅವಲು ಹಾಕುವಂತಹ ಸಾಂಪ್ರದಾಯಿಕ ಕಾರ್ಯಕ್ರಮ, ಇದೆಲ್ಲದರ ಜೊತೆಗೆ ಆ ಊರಿನಲ್ಲಿ ಒಂದು arebhashe ಗ್ರಾಮೋತ್ಸವ ನಡೆದ್ರೆ ಹೇಗಿರುತ್ತೆ, ಅಲ್ಲಿಗೆ ಹೋಗುವಾಗ ಇರುವಂತಹ ಹುಮ್ಮಸ್ಸು, ಇವೆಲ್ಲವನ್ನ ಈ ಒಂದು ನಾಟಕದಲ್ಲಿ ನಾವು ಇವತ್ತು ನೋಡಬಹುದು. ಹಾಗಾದ್ರೆ ಇನ್ನು ಯಾಕೆ ತಡ, ವಿಡಿಯೋವನ್ನ ಬೇಗ ಶುರು ಮಾಡುವ. ಅದಕ್ಕಿಂತ ಮುಂಚೆ ವಿಡಿಯೋಗೊಂದು ಇವಾಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೊಂದು ಕಮೆಂಟ್, ಹಾಗೇನೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ arebhashe ನಾಟಕವನ್ನ ಹೇಗಿರುತ್ತೆ ನೋಡೋಣ ಬನ್ನಿ.
ಗ್ರಾಮೋತ್ಸವ ನಮ್ಮೂರ್ನ ಹಬ್ಬ, ಗ್ರಾಮೋತ್ಸವ arebhashe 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 ಹಬ್ಬ.
ಏಕೆ ಹುಲ್ಲು ಏಕೆ ಹುಲ್ಲು ನೀ ಕೊಡಿಯೋದು, ನಿಮ್ಮ ಎಮ್ಮೆ ಮೇದ ಮೇಲೆ ನಾ ಎಂತ ಮಾಡೋಕು? ಏಕೆ ಮೇಪತ ಏಕೆ ಮೇಪತ ಎಮ್ಮೆನ ಕೊಡಾದು, ನಿಮ್ಮ ಎಲ್ಲ ಮಂದಿ ಗಂಜಿ ತಡಿ ಕೊಡದೆ ನಾ ಎಂತ ಮಾಡೋಕು? ಯಾಕೆಲೆ ಯಾಕೆಲೆ ಮೇಪತೆಗೆ ಗಂಜಿ ಕೊಡಾದು, ನಮ್ಮ ಕುಟುಂಬ ಮಚ್ಚನೆನ ಎಲ್ಲಿ ತಗೊಂಡೋದರೆ ನಾ ಎಂತ ಮಾಡೋಕು? ಏಕೆ ಎಲ್ಲಿ ಏಕೆ ಎಲ್ಲಿ ಕುಟುಂಬ ತಗೊಂಡೋದು, ನಿಮ್ಮ ಗೊತ್ತಿ ಹಿಡಿಯರ ಮೇಲೆ ನಾ ಎಂತ ಮಾಡೋಕು? ಏಕೆ ಗೊತ್ತಿ ಏಕೆ ಗೊತ್ತಿ ಎಲ್ಲಿ ಹಿಡಿಯಾದ?
ಬೇರೆ ಬೇಪತ್ತಗೆ ಗಂಜಿ ಕೊಟ್ಟು ಉಪ್ಪು ಮಚ್ಚಟ ಸಿಕ್ಕಿತು. ಬೇಪತ್ತಗೆ ಗಂಜಿ ಕೊಟ್ಟು. ಅಮ್ಮ ಎಮ್ಮೆನ ಕೊಟ್ಟಳು. ಅಮ್ಮಮೇ ಕೋತು.
ಒಚ್ಚು ಹೋತಪ್ಪ ಶೇಕ್ ಗದ್ದೆ ಎಡ್ಸು ಕೈಲಿ.
ದಾರಿ ತಪ್ಪಿ ಬಂದದಲ್ಲ, ಬೇಕು ತೇಳಿ ಬಂದದ್ದು.
ಓ ಸಣಪ್ಪ,
ದಾರಿ ಮಾಡಿ ಕೊಡಕು.
ದೂರ ಹೊಟ್ಟದು, ದೂರ ಹೊಟ್ಟದು,
ಆ ಆ
ದೂರ ಹೊಟ್ಟದು.
ಆ ಆ ಆ arebhashe ಕಾರ್ಯಕ್ರಮ ಉಂಟಲ್ಲಿ.
ಬೊಡ್ಡಡ್ಕಲಿ ನಾನು ಅತ್ತನೆ ಹೊರಟದಿತ್ತ,
ಆ ಬೊಡ್ಡಡ್ಕಲಿ. ಆ
ನಾನು ಅತ್ತನೆ ಹೊರಟದು.
ಆ ಪೋಯ್ ಪೋಯ್.
ಈ ಪರಮೇಶ್ವರ ಮಾವನ ಗದ್ದೆ ಪುಣಿಲಾಗಿ ಪೋಯಾಗದ
ಆ
ಗದ್ದೆ ಪುಣಿಲಿ, ಗದ್ದೆ ಪುಣಿಲಿ.
ಆ ಪೋಯ್ ಪೋಯ್.
ಹಾ ಪೋಯ್ ಸಣಪ್ಪ, ಈ ಪರಮೇಶ್ವರ ಮಾವಂದಾಗಿ ಪರಮೇಶ್ವರ ಮಾವಂದಾಗಿ ಕಲ್ಲಕೊಳ್ಳಿಲೊಂದು ಗದ್ದೆ ಹುಟ್ಟುತ್ತಾ, ಇಲ್ಲಾರೆ ಗದ್ದೆನೇ ಇಲ್ಲೇತ.
ಆ ಆ ಪರಮೇಶ್ವರ ಮಾವಳನ?
ಅಯ್ಯೋ, ಕಲ್ಲಕೊಳ್ಳಿಲಿ
ಆ ಆ
ಕಲ್ಲ ಕಲ್ಲಕೊಳ್ಳಿಲಿ ಪರಮೇಶ್ವರ ಮಾವಂದಾಗಿ ಒಂದು ಗದ್ದೆ ಉಂಟು, ಇಲ್ಲರ ಗದ್ದೆ ಇಲ್ಲೇತ.
ಆ ಆ ಆ ಆ
ಮೊನ್ನೆ ಟಿವಿಲಿ ಒಂದು ಗೂಡೆ ಹಿಂಗೆ ಮಾಡಿದೆ ಹಿಂಗೆ ಮಾಡಿದೆ, ಭತ್ತ ಭತ್ತ ಅಂತ ಹೇಳ್ದಲ್ಲ, ಈ ಗದ್ದೆನ ಸುದ್ದಿ ಹೇಳಿಕೆ ಬರಲಿ.
ಆ ಆ ಆ ಹಂಗೆ ಹೇಳ್ಬೇಕನ್ನ ಗೊತ್ತಾತು ಮಗ. ಈ ಗದ್ದೆ ತೆಳ್ತಾರೆ ಇಟ್ಟಲ್ಲ, ಎಲ್ಲಿ ಗದ್ದೆ ಇಲ್ಲ ನೋಡು.
ಅದು ಸತ್ಯ ಅಲ್ಲ,
ನಮ್ಮೂರ್ಲಿ ನಮ್ಮ ಪರಮೇಶ್ವರ ಬಾಬಾ ಇದ್ದಾರಂದಾಗಿ ಒಂದು ಗದ್ದೆ ಉಂಟು, ಎಲ್ಲಿಲ್ಲ.
ಇಲ್ಲರ ಉಂಟಾ?
ಈಗ ಈಗಿನ ಮಕ್ಕಳಿಗೆ ಅದು ಭತ್ತ ತೆರೆ ಎಂತದ್ದು, ಅಕ್ಕಿ ತೆಳ್ರೆ ಎಂತದ್ದು, ಗದ್ದೆ ಕೂಡ್ದು ತೆಳ್ರೆ ಎಂತದ್ದು, ನೇಜಿ ತೆಳ್ರೆ ಎಂತದ್ದು ಎಂತ ಗೊತ್ತಲೇ.
ಹೌದು, ಅದನ್ನೇ ನಾನು ಹೇಳ್ದು, ಅದಕ್ಕೆ ಗೊತ್ತಿಲ್ಲ.
ಹಾ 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 ಹಾ
ನಾವು ಪೋಯ್ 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 ಪೋಯ್.
ಹಾ ಹಾ.
ಓ ಅಕ್ಕರವೇ, ಎಂತ ಮಾಡ್ದು? ಓ, ನಾವು ಈಗ ನಿಮ್ಮ ಸುದ್ದಿ ಮಾತಾಡಿಕೊಂಡು ಬಂದದ್ದು. ಈ ಪರಮೇಶ್ವರ ಮಾವಂದಾಗಿ ಒಂದು ಗದ್ದೆ ಹುಟ್ಟಿಲ್ಲ, ಗದ್ದೆನೇ ಇಲ್ಲ ಅಂತ ನಮ್ಮ ಸಣ್ಣ ಅದನ್ನೇ ಹೇಳಿಕೊಂಡು ಬರ್ತಿದ್ದು ಅಂತ.
ಏ ಕುഞ്ഞಕ್ಕ, ಎಲ್ಲಿ ಹೊರಟದೆ?
ನಾನು ನೇಜಿ ಕುಡಿಕೆತ ಬಂದದ್ದು ಪರಮೇಶ್ವರನ.
ಓ ಪುಷ್ಪಕನೋಳ.
ಅಲ್ಲ, ನೀವು ನೀವು ಬರ್ತದೆ.
ಓ ನಮ್ಮ ಸೀತಾ ಬಂದ ನೋಡ ಇಲ್ಲಿ. ನಾವು ಬಟ್ಟೆಡ್ಕಲ್ಲಿ arebhashe ಕಾರ್ಯಕ್ರಮ ಉಂಟು, ಹಂಗೆ ಅಲ್ಲಿಗೆ ಹೊರಟದ್ದು. ನೀವು ಪೋಯ ನಾವು ಒಂದು ಚೂರು ತೊಡ್ಕಣಮಪ್ಪ, ಮತ್ತೆ ನೀವು ಪ- ಅಲ್ಲಿ ಕರೆಯಲ್ಲಿ ಬನ್ನಿ, ಸೀರೆ ಎಲ್ಲ ಉಟ್ಟು ಬನ್ನಿ ಲಾಯ್ಕಲಿ.
ಹಾಗಾದ್ರೆ ಕೈ ಕಾಲು ತೊಳ್ಕೊಂಬಂದು ಸಣಪ್ಪ ಇಲ್ಲಿ ಬನ್ನಿ.
ಹಾ ಹಾ ಹಾ
ನಾವು ಇಲ್ಲಿ ಹೋಗಕ್ಕೆ ಮುಂದೆ ಒಂದು ಆನೆಗೆ ಕೈ ಮುಗಿದು ನಮ್ಮ.
ಕ್ರಮ ಅಲ್ಲ.
ಹೌದಪ್ಪ.
ಇಲ್ಲಿ ಮಾರ್ಗದ ಕಲ್ಲುರ್ಟಿ ಉಂಟಲ್ಲ, ನಾವು ಒಂದು ಕೈ ಮುಕ್ಕಣ ಮಾಗದ.
ಆದಾದು.
ನೀವು ನನ್ನ ಹೇಳಿಕತ್ತೆ, ನೀವು ಹೇಳಿ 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 ಹೇಳಿ.
ನಾನೇ ಹೇಳುವಕ್ಕ. ಸ್ವಾಮಿ ಮಾರ್ಗದ ಕಲ್ಲುರ್ಟಿ, ನಾವಿಂದು ಬಡ್ಡಡ್ಕಲ್ಲಿ ನಡೆಯುವಂತಹ arebhashe ಕಾರ್ಯಕ್ರಮಕ್ಕೆ ಹೋಗ್ತಾಳ. ನಾವು ಹೋಗುವಂತ ಕಾರ್ಯಲ್ಲಿ ಯಾವುದೇ ಕುಂದು ತಾಪತ್ರೆಗೆ ಬರದೆ, ಅದೇ ರೀತಿ ನಮ್ಮ ಮನೆಯವರ, ಅದೇ ರೀತಿ ನಮ್ಮ ಮನೆಯಲ್ಲಿರುವ ಒಂದು ಎಲ್ಲವಕ್ಕೂ, ಅದೇ ರೀತಿ ನಮ್ಮ ಹಟ್ಟಿಲಿರುವ ದನಕರುಗಳಿಗಾಗಲಿ, ಬಿತ್ತಿದ ಬೆಳೆಗಾಗಲಿ ಯಾವುದೇ ಒಂದು ಕುಂದು ತಾಪತ್ರೆ ಬರದೆ, ನಾವುಗೆ ನಮ್ಮ ನೆಂಟರಿಷ್ಟರು ಇಲ್ಲಿ ಬಂದು ಸೇರಿದಂತ ಎಲ್ಲ ಜನ ಕೂಡ ಅವರ ನೆನೆಸಿದ ಕಾರ್ಯನ ಎಲ್ಲ ಯಶಸ್ವಿಯಾಗಿ ಮಾಡೋಕಂತೇಳಿ ನಾವು ಮಾರ್ಗದ ಕಲ್ಲುರ್ಟಿ ನಿನ್ನೊಟ್ಟಿ ಬೇಡಿಕೊಂಬುದು. ಸ್ವಾಮಿಯೇ ಕಲ್ಲುರ್ಟಿ ಕಾಪಾಡು.
ಏನೇತ
ಎಲ್ಲಿಗೆ ಮಗ?
ಬಡ್ಡಡ್ಕ ಪೊಯ್.
ಹಾ, ಪೋಯ್ ಪೋಯ್.
Gramosthava Gramosthava arebhashe ನಮ್ಮೂರ್ನ ಗ್ರಾಮೋತ್ಸವ. ಗ್ರಾಮೋತ್ಸವ ಗ್ರಾಮೋತ್ಸವ arebhashe ನಮ್ಮೂರ್ನ ಗ್ರಾಮೋತ್ಸವ. arebhashe ನಮ್ಮೂರ್ನ ಗ್ರಾಮೋತ್ಸವ. arebhashe ನಮ್ಮೂರ್ನ ಗ್ರಾಮೋತ್ಸವ. arebhashe ನಮ್ಮೂರ್ನ ಗ್ರಾಮೋತ್ಸವ.
ಓ ಗದ್ದೆಯಲ್ಲ ಓಯ್ ದೂರ.
ನಿನ್ನ ನೋಡ್ಕೊಂಡು ಎಂತೋ ಹೊಟ್ಟಂಗ ಕಂಡಿಯಲ್ಲ ನೀ.
ನಾವಿತ್ತ ಬಡ್ಡಡ್ಕಪ್ಪ.
ಓ, ಬೊಡ್ಡಡ್ಕದ್ಯಾ? ಎಂತಕ್ಕೆಯ?
ಅಲ್ಲಿ ಎಂತ ಇಂದ ಹಬ್ಬ ಗಡ.
ಹಬ್ಬನು ಅಟ್ಟೆ ನಾವೆಲ್ಲ ಒಳಲ್ಲ. ಎಂತ ಹಬ್ಬಯ?
ಆ.
ಎಂತ ಹಬ್ಬ?
ಅದುವಾ? ಆ.
arebhashe.
arebhashe ಹಬ್ಬನಾ? ನಾನು ಅಲ್ಲಿಗೆ ಹೋಗುತ್ತೇಳೆ ಬಂದವ. ಅದರೆಡೆಯಲ್ಲಿ ಈ ಒಂದು ಮಳೆ ಮಾರಾಯ. ಈ ಮಳೆಯಿಂದಾಗಿ ನಮ್ಮ ಮ- ರೋಡ್ ಉಂಟಲ್ಲ ಮಾರ್ಗ, ಅದು ಪೂರ ಲಂಗಕ್ಕೆ ಹೋಗುದು.
ಅದರ ಕಥೆ ಹೇಳಿದ್ರು ಕೇಳಿ, ಜೀಪುಗಂತ ಹಿಂಗೆ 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 ಹೋದ.
ಹಾಗೆ ಆಗ್ತದೆ. ನಂಗೆ ನಡಿಯಕ್ಕೆ ಬಂತು ಈ ಒಂದು ಬೇನೆ ಅಲ್ಲ. ಮತ್ತೆ ಬಂದೆ.
ಎಂತದ? ಹಿಂಗೆ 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 ಹೋದ?
ಅದೇ ಚೋಳು ಚೋಳು.
ಚೋಳೋದೇನಾ?
ಚೋಳು ನಮ್ಮ ಸಣಪನ ಅವ ಚಪ್ಪಲಿ ಉಂಗಿಸ ಎಷ್ಟು ಹೊತ್ತು ಹೋದುದ.
ಅದರೆಡೆಯಲ್ಲಿ ಅದೇ ಎಂತ ಗೊತ್ತಾ, ಈ ಚೋಳುನಲ್ಲ ನಂಗೆ ನಡ್ಕೊಂಡು ಬರ್ಕೆ ಆಗ್ತದೆ.
ನಾವು ಹಿಂಗೆ ಪೋಯಿ ಸಣಪ ಒಂದು ಪದ್ಯ ಹೇಳ್ತಿದ್ದ.
ಮಗ, ಅದರೆಡೆ ಅಲ್ಲಿ ಎಂತದ?
ಚೋಳು ಸಣಪ ಊರೆಲ್ಲ ಚೋಳು. ಚೋಳು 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 ಸಣಪ ಊರೆಲ್ಲ ಚೋಳು. ಜೋರ್ ಜೋರ್ ಮಳೆ ಬಂದು ನಿಂತ ಕಾಲ ಎಲ್ಲ ಕಡೆ ಚೋಳು. ಚೋಳು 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 ಸಣಪ ದಾರೆಲ್ಲ ಚೋಳು. ಜೋರ್ ಜೋರ್ ಮಳೆ ಬಂದು ನಿಂತ ಕಾಲ ಎಲ್ಲ ಕಡೆ ಚೋಳು. ಚೋಳು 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 ಸಣಪ ಊರೆಲ್ಲ ಚೋಳು.
ಓಯ್ ಅಳಿಯ ಮಾವ.
ಏನ್ ಅಳಿಯ ದೂರ ಆಡ್ತಾರೆ?
ಅಯ್ಯೋ, ಎಷ್ಟು ಜನ ಅಡಿಯ ನಾವು ಬಡ್ಡಡ್ಕಕ್ಕೆ.
ಒಡ್ಡಾಡ್ಕಲ್ಲಿ.
ಬತ್ತೆ ಇದು ಕಾರ್ಯಕ್ರಮ ಉಂಟು ಬೇಡ. ಹೌದುತ್ತ.
ನನ್ನನ್ನು ಬಾಕಿಯಲ್ಲ ಆ ರಮೇಶ ಹೌದಾ?
ಬರೇ ಹೊರಟು ಅಲ್ಲಿ ಇಷ್ಟೆಲ್ಲ ಜನ ಸಿಕ್ಕಿದ ಕರೆಯಲಿ ಕರೆಯಲಿತ್ತ ಹಂಗ ಹೊತ್ತದೀಗ.
ಹಂಗೆ ಹೊರಟಲ್ಲ, ಅವರೆಲ್ಲ ಮುಂದೆ ಬಾಕೇಳಿ.
ಬನ್ನಿ ಬನ್ನಿ ಪೋಯ್ ಆಗದ.
ಆದ ಅಕ್ಕನವರೆಲ್ಲ ಮುಂದೆ ಬಾಕೇಳಿ. ನಾವು ನಮ್ಮ ಊರಿಂದ ಎಲ್ಲರಿಗೆ ಕಾಲ ಹೊಟ್ಟರು.
ಮಂಗ ಡೌಟಾ ಡೌಟ್.
ಹಂಗೆ ಹಂಗೆ ನಮ್ಮ ಊರಿಂದ ಎಲ್ಲರೂ ಕಾಲ ಹೊಟ್ಟರು.
ಇಲ್ಲಪ್ಪ.
ಹಂಗೆ ಕಲ್ಲಪಳ್ಳಿ ಒತ್ತಾರೆ ಬಂದೋಡಳಿಯ.
ಮಾ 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 ಡೌಟ್ ಲೆಕ್ಕ ನಂಗೆ ಕಲ್ಲ ಬಳಿ ಲೆಕ್ಕ ನಿನ್ನ ಎಂತ ಗೊತ್ತಾ?
ಎಂತಳಿಯ?
ಸುಮಾರು ದಿನ ಆಯ್ತು ನಂಗೊಂದು ಸಂಶಯ. ಈ ಕಲ್ಲ ಬಳಿತ ಹೆಸರು ಎಂತ ಗೊತ್ತಾ?
ಹಾ, ಹತ್ತು ಅಳಿಯ. ಇನ್ನು ಕೆಳಗೆ ಮತ್ತೆ ಎಂತ?
ಅಯ್ಯೋ.
ಹಾ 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 ಹಾ.
ಕಲ್ಲ ಪಳ್ಳಿ ನೇರಾಟಲ್ಲ ಅಳಿಯ.
ಹಾ.
ಇನ್ನು ಕೆಳಗೆ ಬತ್ತ.
ಕೇಳಪ್ಲಪ್ಪ.
ಮುಂದೆ ಉಂಟಲ್ಲ ನಮ್ಮ ಹಿರಿಯ ಉಂಟಲ್ಲ ಮഞ്ഞಡ್ಕಂದ ಮഞ്ഞಡ್ಕಲ್ಲಿ ಎಂಟು ದಿನ ಜಾತ್ರೆ ಆಯ್ತು.
ಹಾ, ಮಂಜಲ್ ಕಲಿ.
ಹಾ, ಎಂಟು ದಿನ ಜಾತ್ರೆ ಆಯ್ತು.
ಹೌದು ಹೌದು ಹೌದು.
ಅದು ಈಗಲೂ ನಡ್ಕೊಂಡು ಬರ್ತಾ ಉಂಟು. ಮುಂದೆ ಹಿರಿಯವರ ಕಾಲದಲ್ಲೂ ಈಗಲೂ ನಡ್ಕೊಂಡು ಬರ್ತಾ ಉಂಟು.
ಹಾ. ಮೊನ್ನೆ ಆತಲ್ಲ.
ಹಾ, ಮഞ്ഞಡ್ಕಲ್ಲಿ ಅಲ್ಲಿಂದ ಉಂಟಲ್ಲ ಆರನೇ ಕಳಿಯಾಟಕ್ಕೆ ಮೂದಿವರ ತಿರುಗುದ ಊರಿಗೆ ಒಂದೆರಡಲ್ಲ ಬಾದು ಐವತ್ತು ಅರವತ್ತು ನೂರು ಜನ ಒಂದು ಕುಟುಂಬಕ್ಕೆ ಕುಟುಂಬ ಕುಟುಂಬ ಬಾದು.
ಹಾ. ಸಣ್ಣಪ್ಪರ ತೋಟದಲ್ಲಿ, ಮೊನ್ನೆ ಸಣ್ಣಪ್ಪರ ತೋಟದಲ್ಲಿ ತಗೊಳ್ತಲ್ಲ.
ಆ ಹಾ ಹಾ ಹಾ.
ಹಿಂಗಾರ.
ಮೂದಿವರ ಬಾದು ಎಲ್ಲ ಕುಟುಂಬಗಳಿಗೆ ಹೋದವೆ.
ಹಾ.
ಹೋಗಿದುಂಟಲ್ಲ ಹೂವು ಹಣ್ಣು ಪಿಂಗಾರ ಅಡಿಕೆ ಕಾಯಿ ಎಲ್ಲ ತಗೊಂಡು ಬಂದವೆ.
ಹಾ.
ತಗೊಂಡು ಬಂದು ಮಂಜಡ್ಕಲ್ಲಿಗೆ ಕಲಸ ಇಸುವೆ.
ಓ.
ಕಲಸ ಇಸಿದು ನಮ್ಮ ಹಿರಿಯ ಉಂಟಲ್ಲ ಅದಕ್ಕೆ ಎರಡೇ ಮಾತು ಮಾತಾಡ್ದವು. ಅಂದರೆ ಹೆಸರು ಉದ್ದ ಹೇಳ್ದವು. ಇದು ಕಲಸ ಪಳ್ಳಿ ಕಲಸ ಪಳ್ಳಿ ಅಂತ ಹೇಳ್ಕೊಂಡು ಆಗ್ತಾ ಇದ್ರು. ಹಂಗೆ ನಮ್ಮ ಹಿರಿಯವಂತ ಮಾಡುದು ಅದರ ಕಲ್ಲ ಪಳ್ಳಿ ಮಾಡ್ದು.
ಓ, ಕತೆ ಹಿಂಗೆನಾ?
ಹಾ, ಎಂತ ಬಾವ ಹೇಳು ಬಾವ.
ನಮ್ಮ ಸಣ್ಣಪ್ಪನ ಬೇರೆ ಕತೆ ಉಂಟು. ಸಣ್ಣಪ್ಪ ಹೇಳಿಯಪ್ಪ, ಕೇಳಿತ್ತ. ಶ್ಯೆ.
ಆ ಕತೆನಾ? ಅದು ನಮ್ಮ ಇವು ಬಡ್ಡಡ್ಕ ಶಾಲೆಗೆ ಹೋಗಕ್ಕನ ನಮ್ಮ ವೇದಕ್ಕ ನಾವು ಹೇಳ್ತಿದ್ದ ಅವರ ಹಿರಿಯ ಬೆಳೆದುಗಡ ಕಲ್ಲಬಳ್ಳಿಗೆ ಮುಂದೆ ರೋಡ್ ಇತ್ಲಗಡ.
ಹಾ. ಈಗಲೂ ಸರಿ ಇಲ್ಲಪ್ಪ.
ಆ ರೋಡ್ ಇಲ್ ರೋಡ್ ಇಲ್ಲದೆ ಜನಾಂಗ ನಡ್ಕೊಂಡು ಹೋಗಿ ಹೋಗಿ
ಈಗಲೂ ರೋಡ್ ಹೊಂಡ ಕುದಿ ಆಡೋದು.
ಹಾ.
ಹೊಂಡಕ್ಕೆಲ್ಲ ಕಾಲಾಕಿತ್ತಲ್ಲ, ಕಲ್ಲೆಲ್ಲ ಎದ್ದು ಮೇಲೆ ಬಂದಿತ್ತು ಗಡ.
ಓ.
ಆ ಕಲ್ಲನ್ನ ನೋಡಿ ಆಗಿರೋ ಹೆಸರಿಸಿದ್ದು ಕಲ್ಲಬಳ್ಳಿ ಅಂತೇಳಿ.
ಅಲ್ಲ ಸಣ್ಣಪ್ಪ, ಆಗಳು ಕಲ್ಲು ಈಗಳು ಕಲ್ಲು, ಆಗ ದಾರಿ ಕಲ್ಲು, ಈಗ ರೋಡಿನ ಕಲ್ಲು ಅಷ್ಟೇ.
ಅದು ಏನ್ ಮಾಡಿಕಂದ್ರೆ ನಮ್ಮ ಹಣೆ ಬರ ಯಾರು ಮಾಡಿದ್ರೆ ನಾವು ಮಾಡಿದ ಪಾಪನ ಅನುಭವಿಸೋಕಲ್ಲ ಮಂಗ.
ಹೌದಪ್ಪ, ಅದು ಬಿಡಿ.
ಹಾ
ಈಗ ಬೊಡ್ಡಳ ಕತೆ ಹೆಂಗೆ ಬತ್ತೆ?
ಅದೇಂಗೆ ಬಂದ್ರೆ ಬಾವ ಬಡ್ಡಡ್ಕಂದ ನಮ್ಗೆ ಯಾರೋ ಹೇಳಿಲ್ಲ ಅಂದ್ರೆ ಒಮ್ಮೆ ಹೇಳಿ ಬಾ.
ಹಾ ಒಡ್ಡಡ್ಕನ ಅದು ಮುಂದೆ ಹಿಂಗೆ ನಮ್ಮ ಈ ಜಾಗೆಯಲ್ಲಿ ಉಂಟಲ್ಲ ಒಂದು ಕೋಟೆ ಜನ ಕಲ್ಲು ದಣ ಅಂತ ಇತ್ತು ಅಡಕಲ್ಲಿ, ದೊಡ್ಡ ಅಡಕ ಇತ್ತು ಮುಂದೆ ಇಲ್ಲಿ.
ಹಾ. ಹಾ. ಓ.
ಆ ಅಡಕಲ್ಲಿ ಕಲ್ಲು ಇತ್ತು, ಕೋಟೆ ಜನ ಕಲ್ಲು.
ಈಗ ಉಂಟಾ? ಈಗ ಉಂಟು?
ಈಗ ಉಂಟಾ?
ಆ ಆ ಈಗ
ಈಗ ಉಂಟಾ?
ಹಾ, ಈಗ ಉಂಟು.
ಉಂಟು. ಹಂಗೆ ಅಲ್ಲೆಲ್ಲ ಜನಾಂಗ ಎಲ್ಲ ಆರಾಧಿಸ್ಕೊಂಡು ಬರ್ತಿದ್ದ ಗೊಡ್ಡ ಜನ ಕಲ್ಲನ್ನ.
ಹಾ.
ಹಂಗೆ ಈ ಅಡಕಲ್ಲಿದ್ದ ಕಲ್ಲು ಅದನ್ನಾಗಿ ಬಡ್ಡಡ್ಕ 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 ಅಂತೇಳಿ ಹೆಸರು
ಹಾ. ಓ.
ಓ, ಹಂಗೆ ನಂಗೆ ಗೊತ್ತಾತು ಬಾ.
ಬಡ್ಡಡ್ಕದೇನೆ ಆತು. ಹಾ
ಅಲ್ಲ ಮಾವ, ಅಲ್ಲ, ಒಂದೊಂದು ಊರಿಗೆ ಒಂದೊಂದು ಕತೆ.
ಹಂಗೆ ಗೊತ್ತು ನಂಗೆ ಯಾರೋ ಹೇಳಿಯಲ್ಲ.
ಈಗ ನಾವು ಮಾತಾಡಿಕೊಂಡು ನಿಂತರೆ ಬಾ.
ಅದು ಏನಿದ್ದಾರೆ ಇರ್ಲಿ, ನಾವು ಪೈ ಬಡ್ಡಡ್ಕ arebhashe ಚಂಬರಕ್ಕೆ ಪಯ್ಯ.
ಹೋಯ್ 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 ಹೋಯ್
ಹೋಯ್.
ಪೈ ಪೈ ಅಕ್ಕನವರ ರೆಡಿ ಹೇಳಾರಲ್ಲ.
ಹೋಯ್ ಹೋಯ್.
Gramosthava Gramosthava arebhashe ನಮ್ಮೂರ್ನ ಗ್ರಾಮೋತ್ಸವ, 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 arebhashe ನಮ್ಮೂರ್ನ ಗ್ರಾಮೋತ್ಸವ, arebhashe ನಮ್ಮೂರ್ನ ಗ್ರಾಮೋತ್ಸವ, ಗ್ರಾಮೋತ್ಸವ, ಗ್ರಾಮೋತ್ಸವ.
ಬೇಜಾರಾಗಿ ಹೋತ. ಛೆ, ಅಲ್ಲ, ಮೇಗಡ ಕರತಂಗ ಅವಲಾಕಿ ಬಿಟ್ಟುದೇಳಿ ಇಡೀ ಊರಿಗೆ ಗೊತ್ತುಂಟು. ಏ ಭಗವಂತ, ಈ ಊರ್ದವ್ರನ್ನ ಇನ್ನಾರು ಕಂಡರೇನ? ಛೇ, ಈಗ ಎಂತರ ಮಾಡ್ದಪ್ಪ? ಊರಿನ ಊರ್ನವ್ರು ನಾವು ಒಂದು ಕೊಟ್ಟ ಹೆಣ್ಣು ಮಕ್ಕಳ ನೆಂಟರಿಗೆ ಅಂತೇಳಿ ನಿನ್ನೆನೆ ಮನೆಗೆ ಬಂದೆಲ್ಲ ಸೇರಿ ಹೇಳುದು. ಛೇ, ಈ ಪುಣ್ಯಾತ್ಮನ ಇನ್ನಾರು ಕಂಡರೇನ ಭಗವಂತ? ಛೇ, ಇವನೊಂದು ಒಳ್ಳೆ ಕಷ್ಟ ಆಗಿ ಹೋತಲ್ಲಪ್ಪ. ಇವನು ಈಗ ಈಗ ಏನೋ ಆಗ್ತಾ ಉಂಟು. ಛೇ,
ದೊಳಪ್ಪ ಈ ಮನೆಗೆ
ಈಗ ಬಂದದ್ದು ಆ ಊರ್ದವ್ರು ಬಂದದ್ದು ನಾವು ಎಷ್ಟೊತ್ತ ನೆಂಚಿಕೊಂಡೆ ಮಾರ್ರೆ.
ಅಲ್ಲ, ನಿನ್ನೆ ಕತ್ತಲೆ ಬಂದೆ, ನಾವು ಒಂದು ನಮೂನೆಯಾಗಿ ಹೋದಲೆ. ಇನ್ನೂ ನನ್ನ ಹಿಂಗೆ ಕಾಡ್ತಿದೆ, ಎಂತ ಕತೆ ಸುದ್ದಿಯಲ್ಲೂ ಇಲ್ಲ.
ನೋಡು, ಈಗ ಆಗ ದೇವರು
ಬೇಗ ಬಾಕಿ ಊರಿಗೆ ಹೋದ್ರೆ ಬಾಕಿ ಫಸ್ಟ್ ಹೇಳು.
ಹೇಳ.
ಮತ್ತೆ ಎಂತ ಕಾಯ್ಕೊಂಡು ಫೋನಾರು ಮಾಡು.
ಅವನು ಈಗ
ಮೊಳಕಲ್ಲಲ್ಲಿ ಸುಳ್ಳು ಅಂತ ಹೋದಲೆಲ್ಲ ಸುಳ್ಳು. ಅಲ್ಲಿ ಹೋದ ಹೇಳು, ಒಂದು ನಾಲ್ಕು ಕಡೆ ಕಾರ್ಯಕ್ರಮ ಉಂಟು, ಎದ್ದು ಒಂದೇ ದೇವರ ದಯೆಯಿಂದ.
ಗಾಡಿ ಎಲ್ಲ ಕಳಿಸಿ ಅಭ್ಯಾಸ ಈಗ. ಬಾ ಇಲ್ಲಿ ಇಲ್ಲಿ ಅಂತ ಹೇಳಿ ಎಂತ ಹೇಳ್ತಾನೆ ಇವ ಮನೆಗೆ ಬಾರಲ್ಲ ಬೇರೆ, ಇವನು ಇನ್ನಾರು ಕಂಡಾರೇನ? ಹೌದು ಮಾರ್ರೆ, ದೊಡ್ಡ ತಲೆ ಬಿಸಿ ಆಗಿ ಹೋಯ್ತು. ಎಂತರ ಮಾಡುದು ಈಗ?
ಸರಿ ನೀ ಸರಿ ನೀ ಫೋನ್ ಮಾಡಿ ಹೇಳ್ತಾರೆ. ಹಾಕಿಲ್ಲ ಇದು ಈಗ ಮುಗಿಯಕ್ಕಿಲ್ಲ. ನಾವು ಒಂದಿನ ಗಾಡಿಯನ್ನು ಪುರ್ಸತ್ತಿಲ್ಲ, ಮನೆಗೆ ಬೇಕಾಗಿಲ್ಲ.
ಫೋನ್ ತೆಗಿ ಮಾರ್ರೆ, ಫೋನ್ ಮಾಡಿ.
ಫೋನ್ ಮಾಡಿ ಮಕ್ಕಳಿಲ್ಲ. ಮೊಬೈಲ್ ಕರೆನ್ಸಿ ಇಲ್ಲ, ಕರೆನ್ಸಿ ಇಲ್ಲ ಏಕ, ದುಡ್ಡಿಲ್ಲ ಏಕ.
ಏನು ಮಾಡ್ದಪ್ಪ?
ಎಂತ ಮಾಡೋದು?
ಎಂತ
ನಾಯಿ ಕೊಯ್ಯಾಕುದ ರೊಕ್ಕ ಮಡಿಕಡ ಹೋಗಿ ಮಡಿಕಡ ಮುಂದೆ ಹೇಳುದು.
ಮಕ್ಕಳೊಟ್ಟಿಗೆ ನಿನ್ನೆನೆ ಹೇಳ್ದೆ, ಕೆಜ್ಜಿ ಹಾಕಿ ಕೆಜ್ಜಿ ಹಾಕಿ
ಅದಕ್ಕೆ ಈಗ ಮಾಡೋದೀಗ.
ದೊಡ್ಡ ಸಮಸ್ಯೆ ಆಗಿ ಹೋಯ್ತು.
ಊರುಗೋಡ್ರು ಬಂದೋಣ.
ಅಲ್ಲ, ಮನೆಯ ಬಾಕಲಿಗೆ ಒಂದು ನಾಯಿಗೆ ಕಟ್ಟಿ ಹಾಕಿಟ್ಟು ಬಂದ ಮರೆ.
ಮತ್ತೆಂತ ಗೊತ್ತುಂಟಾ?
ಹಾ,
ಊರು ಬೆಂಕಿ ಆಗುತ್ತೆ ಬರ್ತಾನೆ ಮತ್ತೆ ಎಂತ ರಗಳೆ.
ಕರೆಂಟ್ ತಂದು ಬೇಡ ಅಂತ ಹೇಳಿ.
ಸಂಗತಿ ಎಂತ ಗೊತ್ತುಂಟಾ? ಅವಲಕ್ಕಿಗೆಲ್ಲ ರೆಡಿ ಮಾಡಿ ಆಗುದು. ಅದೊಂದು ಎಂತ ಮಾಡುದು ಈಗ? ಇನ್ನೊಂದು ಹೊತ್ತು ಆತಲ್ಲ.
ಗೊತ್ತಾತ, ಅವ ಏನೋ ಕಿರಿಕಿರಿ ಮಾಡ್ತದ, ಅವನೊಟ್ಟಿಗೆ ಹಾಕಿ ಕೇಳಿ, ಮತ್ತೆ ನನ್ನ ಬಾಕಿ ಹೇಳಿ.
ನಂಗೆ ಗೊತ್ತದು, ಅವು ಬಂದರೆ ನಂಗೆ ಇಸುವೆತ ಗೊತ್ತುಂಟು, ನನ್ನ ಉದ್ದೇಶಿಸಿ ಹೇಳುದು ಇಲ್ಲವೇ ಹೇಳುದು. ಅಯ್ಯೋ, ಅವರ ಕತೆ ನರಕೆಲ್ಲ ನಿನ್ನೊಟ್ಟಿಗೆ ಹೇಳು.
ಈ ಗತಿಗಟ್ಟನ ಕಾರ್ಯಕ್ರಮಕ್ಕೆ ಹೋಗದಿದ್ದರೆ ಕಪ್ಪ ಯಾರಿಗೆ ಅಪ್ಪು ಇವರ ಈ ಚೊರೆಗ
ಮಾಡಿ ಕಾರ್ಯಕ್ರಮ ಪಾಡಲ್ಲ ಕಾರ್ಯಕ್ರಮನ ಮುಂದುವರಿಸಿ. ನಂಗೆ ಕೆಲಸ ಉಂಟು ಮನೆಯಲ್ಲಿ ಬೇಕಷ್ಟು. ಅಲ್ಲಿ ನಿನ್ನೊಂದು ನಾಲ್ಕು ಆನೆಗೆ ಒಂದು ದೇವರ ದಯಿಂದ.
ಅಲ್ಲ ಬಾ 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 ಇಲ್ಲಿ.
ದೇವರು ಮನಿರ ದೇವರು ಒಂದು ಕಾರ್ಯಕ್ರಮ
ಇಲ್ಲಿ ಬಾ.
ನನ್ನದು ತಿನ್ನದ ದೇವರು ಈ ತಿನ್ನದಷ್ಟು ಕೊಂಬುದು ಎಲ್ಲ ನೋಡ್ರಿ ಎಷ್ಟು ಬೇಜಾರಾಗ್ತದೆ.
ಮುಂದುವರ್ಸ್ತಾರೆ ಮಾರಾಯ. ಬಂದು ಬಿಟ್ಟಲ್ಲ ಪುಣ್ಯಾತ್ಮ.
ಅದ್ರ ನಾವು ಬೇಜಾರಾಗ್ತದೆ ಗೊತ್ತಲ್ಲ.
ಇಲ್ಲಿ ಒಮ್ಮೆ ಹೇಳಿ ಅವನೊಟ್ಟಿಗೆ ಬಾಯಿ ಮುಚ್ಚಿ ಕುದ್ರಿಕೆ ಹೇಳಿದರೆ ಹೇಳು, ಇಲ್ಲಾಂದ್ರೆ ನಾ ಹೊರಗೆ ಹೊರಟಿದ್ದು.
ಹೋಗಿ ಹೆಣ್ಣು
ಒಮ್ಮೆ ಹೇಳು ಮರ್ಯಾದೆಗೆ ಅವನೊಟ್ಟಿಗೆ.
ಅವರು ಕೊಡಕು ಮಾರಾಯ ಹಿಂಗೆ.
ಅಲ್ಲ, ಇವ ಎಂತ ಅಲ್ಲ, ನಿಮಗೆ
ಹೋಗಿ ಹೇಳಿ ಆತೀಯ ನಾ ಸುಮ್ಮನಿದ್ದಾರೆ. ನಾ ಸುಮ್ಮನಿದ್ದೀಯ ಆತೀಯ ಸುಮ್ಮನಿದ್ದಾರೆ.
ಓ ರಾಮ, ಏನವ ನಾ ಹೇಳ್ದಿ ಕೇಳೊಮ್ಮೆ ಇಲ್ಲಿಗೆ. ವಿಷಯ ಎಂತ ಹೇಳಿದ್ರೆ, ಇವಕ್ಕೆ ಮಧ್ಯಾಹ್ನ ಹಾಕಿ ಹಾಕನ ಹೊತ್ತಿಗೆ ಸರಿ ಕಾರ್ಯಕ್ರಮಕ್ಕೆ ಹೋದ್ರು. ಮದುವೆಯಲ್ಲಿ ಯಾಕ ಅಲ್ಲಿ ಅಕ್ಕಿ ಸಿಕ್ಕಕಾದೋ ಆಗ ಬಂದು ಕ್ಯೂ ನಿಲ್ಲಿಗೆ ಬಂದ್ರೆ ಸುಮ್ಮನಿತ್ತು, ಅಷ್ಟರೊಳಗೆ ಜೀವ ಇದ್ದುಲೆ. ಮತ್ತೆಟ್ಟಲ್ಲ ಇದು ಬೊಜ್ಜದ ಕಾರ್ಯಕ್ರಮಕ್ಕೆ ಸುದ್ದಲ್ಲ ಕಡೆ ಮಧ್ಯಾಹ್ನ ಕಾಕನ ಬಾಳ್ಳೆ ಹಾಕ್ತಾನೆ ಇದ್ದಿದ್ದು. ಅಲ್ಲಿ ಎಂತ ಕ್ರಮ ಮಾಡುವೆ, ಏನು ಉಂಟು ನಮ್ಮ ಪದ್ಧತಿ ಎಂತದ್ದು ಒಂದು ಚೂರು ನೋಡೋ ಓಡಮ್ಮ. ಇವು ಇವಂಗ ಅಷ್ಟೊಂದು ನೋಡುವ ತಾಳ್ಮೆ ಉಂಟಾ?
ಉಂಟು ಉಂಟು ಈ ಪೂಜಾರಲ್ಲಿ ಪೂಜಾರಿನ ಕರೆಸಿ ದೇವ ಪೂಜೆ ಇದು ಕಾರ್ಯಕ್ರಮ ಶುರು ಮಾಡಿ.
ಹಾ? ಈಗ ನಂಗೆ ನೋಡಿ, ಇಲ್ಲ ಇಲ್ಲ ಇಲ್ಲ, ಇಲ್ಲ ಹೊಟ್ಟವನೆ ನಂಗೆ ಈ ಹಬ್ಬದಲ್ಲಿ ನೋಡಿ, ಈಗ ಮೊನ್ನೆ ಅವಲಕ್ಕಿ ನಿನ್ನೆ ನಿನ್ನ ಕೈಲಿ ಮಾಡ್ಸಕನ ನಿಂಗೆ ಗೊತ್ತುಂಟ ಏನಾರು ಒಂದು ಚೂರು
ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ನಾವು ಎಂತ ಬಾಕನೆ ನಿಮ್ಮ ಹೋಟೆಲ್ ಕುಂಬಳು ಕಚ್ಚಿದ ಕತೆ ಗೊತ್ತುಂಟಲ್ಲ ನಿಂಗೆ? ಯಾರ ಹತ್ರ ಕೇಳುದು ನೋಡು.
ನಿನ್ನೆ ಅಮಾಸೆ ದಿನ ನಂಗೆ ಎರಡು ಮೂರು ಕಡೆ ಹೊಟ್ಟಿತ್ತು. ಇಂದಿಗ ಪಾಠ್ಯಕ್ಕೆ ಮೇಲೆ ಕಡೆ ತನಕ ಅವಲಕ್ಕಿ ಅಂತ ಹೇಳ್ದ. ಹಾಗೆ ಇಂದಿಗ ಒಂದು ಕಡೆಗೆ ಹೋಗಿ ಬಂದದ್ದು ಇನ್ನು ಹಾಕಿ ಇನ್ನೊಂದು ಕಡೆಗೆ ಹೋಗು. ಇಲ್ಲಲೇ ಮುಂದೆ ಅಂದ್ರೆ ನಮ್ಗಲ್ಲಿ ಸರಿ ಇಲ್ಲ. ಏನ್ ಲಂಗಡ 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 ಅಂತ ನಾನು ನಡ್ಕೊಂಡು ಹೋಗು. ನೀವು ಈ ಗದಿ ಕಟ್ಟಿ ಒಂದು ಬೈಕ್ ಒಂದು ಜೀಪ ಕಳಿಸಿಕನು ಭಾರಿ ಭಂಗ ಸಂಕಟ.
ದೇವ್ರು ಬರಿ ನಿಂಗೆ ಎಂತ ಹೇಳಟ್ಟಲ್ಲಿ ನಾ ಅರ್ಜೆಂಟಲ್ಲಿ ಹೇಳ್ತೀನಿ ನಂಗಿಂದ ಒಂದು
ನನ್ನ ಪರಿಸ್ಥಿತಿ ನೋಡಕ್ಕಲ್ಲ ನೀವು. ಹಂಗೇನು ಇದೆಯಾ ಜೀತಲ್ಲ
ಅವ್ರಿಗೆ ಜೀಪು ಬೇರೆ ಬೇಕಾ?
ಕಾರ್ಯಕ್ರಮ
ಯಾರು
ಹೊತ್ತು ಎಂಬ ನೋಡು, ಒಂದು ಒಂದು ಹೀಗೆ ಹೀಗೆ ದೇವ್ರು ಪಾಠ ಆತ ಮಾರಾಯ.
ಅಲ್ಲ, ಆ ತಪ್ಪ ನಂಗೆ ಗೊತ್ತುಂಟು ಬೆಳಗ್ಗೆ ಹಾಕನ ಕೋಳಿ ಮುಂದೆ ಹೋಗ್ತಾನೆ ಅವಲ ನಂಗೆ ಈ ಕಿರಿಕಿರಿಗೆಲ್ಲ ಕೇಳಿದ ಅಲ್ಲ, ನನಗೆ ಪಂಡೆ
ನಮ್ಮಲ್ಲಿ ಯಾವಾಗಲೂ ಕಿರಿಕಿರಿ ತಮಗೆ ಗೊತ್ತುಂಟಲ್ಲ, ಅಂದ್ರೆ ನೀವು ಕೆಲಸ ಶುರು ಮಾಡಕ್ಕಲ್ಲ ಹೇಳಿ ನೀವು ಒಮ್ಮೆ.
ಎಂತಂಡ ಬೊಬ್ಬೆ ಬೊಬ್ಬೆ ಇದ್ದದೆ?
ಅಲ್ಲ
ನೀವು ಒಂದ್ಸ ಎಷ್ಟೊತ್ತಿಗೆ ಬಂದದ್ದು ಈ ಬೇಬಿ?
ನಂಗೆಲ್ಲ ಹಂಗೆ ಸಮಾಧಾನ ಆಗದಿದ್ದಾರೆ. ಮರ್ತು ಅದು ಜಾಸ್ತಿ, ಮುಂದೆನೇ ಮರ್ತು ಹೋದೆ, ಹಿಂದೆ ಮುಂದೆ ಮುಂದೆ ಹಿಂದೆ ಹಿಂಗಿರ್ಕೆ ಮನೆಂತದು.
ಮಾರಾಯ ಪಾಪ ಮನೆ ಸ್ವರ್ಗ ಸಿಕ್ಕಲಿ ಮಾರಾಯ.
ನಿಂಗೆ ಹೀಗೆ ಎಣಿಸಿದ್ರೆ ಮಾತ್ರ ಕೈ ಬರೋದು, ಹಿಂದೆ ಮುಂದೆ ಅಲ್ಲ.
ಹಿಂದೆ ಮುಂದೆ ಬಳಸಿದವನ ಕರೆಸಿ.
ಹಾ ಅದು ಏ ಏನಾರು ಆಗಲ್ಲ, ಕ್ರಮ ಶುರು ಮಾಡೋಣ ಈಗ. ಆ ಹೈದ ಕ್ರಮಕ್ಕೆ ನಿಂತವ.
ಅಚ್ಚು ಮೀನಾಕೃತಿ ಆಗಲೇ ಹೋಗುದಮ್ಮ, ಇನ್ನೂ ಬಾಕಿ.
ಹೌದಾ? ಓ ಅನ್ಯ ಜಾಗೆ ಮಾಡಿ ಮಾರ್ರೆ ಅಲ್ಲಿ. ಅಲ್ಲ, ಒಂಚೂರು ಇಷ್ಟಕ್ಕೆ ಎಲ್ಲ ಅದಕ್ಕೆ ಹಂಗೆ
ದೇವರ
ಒಂದ್ರೆ ಒಂದ್ರ ತಲ ಹಚ್ಚಲ್ಲಿ.
ಒಂದು ತೊಂದ್ರೆ ಎಲ್ಲ ಬೇಡ ಅಮ್ಮ, ಎಲ್ಲ ಸಾಕಿ ಶುರು ಮಾಡಿ ಮಾರಾಯ.
ಒಂದ್ರೆ ಹಾಕಿಕ್ಕೆ ಹೇಳುದು ಕೇಳಿ, ಎಂತ ಕ್ರಮ ಮಾಡುದಿಲ್ಲ, ಕ್ರಮ ಪ್ರಕಾರವಾಗಿ ಮಾಡುದು ನಮ್ಮ ಸಂಸ್ಕೃತಿ. ನೀವು ಕ್ರಮ ಬಿಟ್ಟು ನೀವು ಮುಂದೆ ಮಣೆಸಿ ದೀಪ ಇಸಿ ದೀಪ ಬಿಟ್ಟು.
ಮನೆಯಲ್ಲಿ ಅಯ್ಯಪ್ಪ ಕಣಪ್ಪ ಆ ಕುರ್ಚಿ ತರ
ನೋಡಿ, ಆಗ ಜೀವ ಇತ್ತು, ಈಗ ಓಡಿವೆ ಒಳಗೆ ಹೊರಗೆ ಒಳಗೆ ಹೊರಗೆ ಆಯ್ತಂತ.
ನೋಡು ಈಗ ಬೇಗ ಬೇಗ ಬರ್ತಾನ.
ಹಾ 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 ಹಾಗೆ.
ಯಾಗ ಮಾಡಕ್ಕಾಯ್ತು, ಪುರ್ಸತ್ತಿಲ್ಲ
ಹಾ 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 ಹೊಟ್ಟೆ ಹೊಟ್ಟೆ ಗಾಳಿಗೆ ಕಟ್ಟದ
ಕೆಲಸ ಇಲ್ಲ ಮನೇಲಿ. ನಾವೆಲ್ಲ ಕೆಲಸ ಉಂಟು, ಎಷ್ಟು ಇಪ್ಪತ್ತ ನಾಲ್ಕು ಗಂಟೆ ನಾವು ಕೆಲಸ ಮಾಡುದು.
ನೀ ಹಂಗೆ ಸುಮ್ಮನೆ ಇರಿಯ.
ಓ ಭಗವಂತ, ಕೆಲಸ
ಗಾಳಿ ಬಂತಲೇ.
ಬೇಗ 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 ಇಸಿ ಅದರನ್ನು ಸಾಕು.
ಅದೆಲ್ಲ ಮನಸ್ಸು ಒಂದು ಗಣಪತಿಗೆ ಮುಡ್ಕೋಕು. ಗಣಪತಿಗೆ ಸಹ ನಾವು ಎಲ್ಲ ವಿಘ್ನಗಳ ನಿವಾರಿಸುತ್ತೇಳಿ ಅವನೊಟ್ಟಿಗೆ ಒಮ್ಮೆ ಬೇಡಿಕೊಳ್ಳಕು ಮುಂದೆ. ಹಾ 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 ಹಾಗೆ. ಅಣ್ಣ, ಆಯ್ತಾ? ಅಕ್ಕಿ ಕಾಯಿ ಎಲ್ಲ ಸಿದ ಹಾಕಿದ ಐದೆಲ್ಲ ಒಂದು ಅಡಿಕೆ ಒಂದು ಪಾವಲಿ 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 ಒಂದು.
ಪಾವಲಿ ಪಾವಲಿ ನನ್ನ ಕಲೆ ಇಲ್ಲೇ.
ಹಾ, ಹಾಗೆ ಸರಿ. ಹಾ, ಅದರ ಈಗ ಮನೆ ಒಂದು ಬಿಳಿ ಬಟ್ಟೆ ಹಾಕು. ಹಾ, ಅದರ ಒಂದು ಬಾಳ್ಲೈಸಿ ಹಬ್ಬಕ್ಕೆ ಪಾಠ್ಯ ದಿನ ಗಂಡುಗಳಿಗೆ ಹಾಕುದಾದ್ರೆ ಉಂಟಲ್ಲ, ಇದು ಹುಳಿ ದೋಸೆ ಹಾಕು, ಐದು ಹುಳಿ ದೋಸೆ ಇಸು. ಹಾ, ಐದು ಐದು ಹಾಗೆ.
ಇಸಿ ಇಸಿ ಬೇಗ ಮುಂದೆ ಆಗಲಿ ಒಮ್ಮೆ.
ಹಾ, ಅಕ್ಕ ಅದೇ ಹೊಟ್ಟೆೊಳಗೆ ಇದು ಕರಿಯಳ ಮಲಗಾಯಿ ಮೂರು ಸರ್ತಿ ಹಾಕು.
ಅಲ್ಲಿ ಸಣ್ಣ ಕೋಳಿ ಹಾಕಿರೋ, ದೊಡ್ಡ ಕೋಳಿ ಕೊಂಡಿತ್ತು ದೇವರೇ.
ಆಂಬರಂಜ ಕಡಿಮೆ ಮಾರ್ರೆ, ಅದು ಅರ್ಧ ಹೋದೆ. ಹಾ ಹಾ ಆಯ್ತು, ಒಂದು ಅಡಿಪಾಡು ಒಂದು ಎಲೆ. ಹಾ, ಇಟ್ಟಿದ್ದಾರಾ?
ಆ ಹೋಗಿ
ಮಧ್ಯಾಹ್ನ ಪೊರ್ಕ ಕಾಂಬದಿ ಎಲೆ.
ಬೇಗ ಬೇಗ ಮಾಡಿ. ಓ ಭಗವಂತ,
ಹಾ ಹಾ ಹಾ, ಅದೇ ಅದೇ, ಬೇಡ ಬೇಡ, ಅದೇ ಅದೇ, ಅಲ್ಲಿ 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 ಆಚೆ ಪಕ್ಕದಲ್ಲಿ. ಅಣ್ಣ, ಅದೆಂತ ಬೀಜದ ಮನೆ ಹೇಗೆ? ಬೊಯ್ಲೆ ಇದು. ಅಂದಡೆ ಅಲ್ಲಿ ಒಂದು ಎರಡು ಆಕಡೆ ಅರೆ ಕಣ್ಣು ಮುಚ್ಚಿವೆ, ಇನ್ನು ಈಗ ಮುಕ್ಕಾಲು ಕಣ್ಣು ಮುಚ್ಚಿ ಹೋದ ಅವಸರದಲ್ಲಿ. ತಲ್ಗು ಹಂಗೆ ಜಾಗ್ರತೆ ಅಲ್ಲಿ. ಅಲ್ಲಿ ಅಲ್ಲಿ
ಅಲ್ಲ ಮಾರ್ರೆ,
ಹಾ, ಇಲ್ಲ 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 ಇಲ್ಲ, ಹಾ ಹಂಗೆ.
ಪ್ರಾಣ ಎಲ್ಲ ಒಂದು ಕೊಂಡೆದ ಅದು ಚಕ್ಕಡ.
ಅದೆಲ್ಲ ಪಟಲ್ ಇಟ್ಟಿದ್ದಾರೆ. ಈಗ ತಿಂಡಿ ಹೂವು ಎಲ್ಲ ಕಡೆ ಅಲ್ಲಿ ಮಂತ್ರ ಹಾಕಿದ್ದು ಒಂದು ಇದು ಬಟ್ಟೆ ಇನ್ನು ಕೆಟ್ಟು ಕ್ರಮ ಸುಮಾರಿತ್ತು. ಓಕೆ, ಅವನಾಗೆ ಬಾಯಿಗೆ ಹೇಳಿರಂತೆ.
ಮಾಡಿ ಎಷ್ಟೊತ್ತು ಸಾಕು, ಹೋಗು.
ಹಾ, ಅದೇ ಅದೇ ಬಾಳೆ ಎಲ್ಲ ಹಾಕಿ ಆತಾ.
ಮಂಡ್ಯದ ದೊಡ್ಡ ಮಾಡಿದ್ದೀಯ ನಿನ್ನ ಈಗ ಮಾಡಪ್ಪ.
ನಿಮ್ಮಲ್ಲಿ ಕೇಳಪ್ಪಲ್ಲ, ನೀವು ಯಾರಿಗೆ ಅವಲಾಕುದು ಯಾರಿಗೆ? ಮೇಗಡ ಗಣಪಂಗೆ. ಒಮ್ಮೆ ಎಲ್ಲರೂ ಕಿವಿ ಕಿವಿ ಕೇಳಿ ಮೇಗಡ ಗಣಪಂಗೆ ಅವಲಾಕಿರಿ ಹೇಳಿ. ಹೌದು,
ಹಾಕು ಮೇಲ್ಗಡೆ ಸಣ್ಣಪ್ಪಗೆ ಅವಳು ಹಾಕಿದೆ.
ಹಾ, ಮನೆ ಕಾಯಲ್ವ ಇನ್ನಕ್ಕೆ? ಹಾ, ಮತ್ತೆ ಅವಲಕ್ಕಿ ನೀ ಬಾಯಿ ಮುಚ್ಚಿ ಕೂತಾರೆ ಒಳ್ಳೋಗು. ಬಾಳೆಹಣ್ಣೆಲ್ಲ ತುರಿಸಿದಾರ, ಬೆಲ್ಲದ ಹೊರಿ ಹಾಕಿದಾರ, ಕಾಯಿ ಹೂವು ಹಾಕೊಳ್ಳಾರ.
ಎಲ್ಲ ಹಾಕಿರುವ ಸಾಕು.
ಹಾ ಹಾ ಹಾ
ಹೇಳಿಕೊಂಡೇ ಇರು.
ನಾ ಆ ಕಡೆ ಲೆಕ್ಕ ಹಾಕೊಂಡು ಒಳ್ಳೆ ಏನೋ ಒಂದು ನಡೀತಾ ಉಂಟು.
ನಿನ್ನ ಇದು ಚಕ್ಕಡ ಚಕ್ಕಡ ಚಕ್ಕಡ.
ಅಣ್ಣ, ಒಂದು ಚೂರು ಕೇಳುವಲ್ಲ, ನಾವು ಏನೇ ಮಾಡಿದ್ರೆ ಕ್ರಮ ಪ್ರಕಾರ ಮಾಡಿದ್ರೆ ಬಚಾವು, ಇಲ್ಲದ್ರೆ ಫಲ ಹೆಚ್ಚಿಸುವ ಲಕ್ಷಣ ಕಂಡರೆ ನಂಗೆ ಈಗ. ಕಾಣೋಣ ಎರಡು ಅಕ್ಕಿ ಕೊಡು.
ಏನು ಯಾರು ಗೊತ್ತುಂಟಲ್ಲ.
ಯಾರು ತಾನೆ? ಅಲ್ಲ, ಅಕ್ಕ ನಾವು ಕೊಟ್ಟ ಕಾಲ ಬಂದ್ರೆ ಮನೆಯಲ್ಲಿ ಹಿರಿಯ ಮನೆ ಯಾರು ಓಡಾರ?
ನೀವು ಯಾರು ನಂಬಲಿ ಹೇಳೋದು? ನೀವು ಎರಡು ಮಾತು ಹೇಳಿ.
ಅಲ್ಲ, ಆಗ ದೊಡ್ಡ ಕುಡುಪಿತ್ತಲ್ಲ ಇಷ್ಟು.
ಆ ಅಲ್ಲ, ನಂಗೇನು ಗೊತ್ತಿಲ್ಲದೆಲ್ಲ ಹೇಳಿ ಮಾತಾಡಿ. ನೀವು ಊರುಗೌಡರು ಒಳ್ಳೆಯರೇ ಅಲ್ಲ, ಮತ್ತೆ ನನ್ನ ಲೆಕ್ಕಕ್ಕೆ ಇಲ್ಲ ಅಲ್ಲ ನೀವು.
ಇದು ಮನೆಯ ಮಾರೆ ಎರಡು ಮಾತು ಮಾತಾಡಿ ಮಾತಾಡಿ ಮಾತಾಡಿ.
ಹಾ ಸರಿ ಸರಿ, ನೀನು ಸುಮ್ಮನೆ ಈಗ. ಹಾ, ಹಿರಿಯರ ಮೇಲೆ ಅವರ ಆ, ಉತ್ತರಕ್ರಿಯೆ ಅದು ಎಲ್ಲ ಸದ್ಗತಿ ಕಾರ್ಯಕ್ರಮನ ಮಾಡಿ ಹನ್ನೊಂದರಿಂದ ಹನ್ನೊಂದರ ಕತ್ಲೆಗೆ ಎಡೆ ಹಾಕಿ ಹನ್ನೊಂದರೊಟ್ಟಿಗೆ ಸೇರಿಸಿಕೊಂಡು ಹದಿನಾರಕ್ಕೆ ಬಳಸಿ ಆ ಗುರು ಹಿರಿಯರೊಟ್ಟಿಗೆ ಕೂಡ ಸೇರಿಸಿಕೊಂಡೋಳು. ಹಾಗೆ ಆ, ಇಂದೀಗ ದೀಪಾವಳಿ ಸಂದರ್ಭದಲ್ಲಿ ಅವಕ್ಕೆ ಒಂದು ಅವಲಾಕುದು ನಮ್ಮ ಸಂಸ್ಕೃತಿನ ಪದ್ಧತಿ. ಬಹುಶಃ ಒಂದು ಚೂರು ಅಂದಂತ ಹೈದ ಮೀದುದು ಮಾಡಿದ ಕ್ರಮದಲ್ಲಿ ಅನೇಕ ಎಷ್ಟೋ ತಪ್ಪುಗೆಲ್ಲ ಬಂದೋಗಿರ್ದು. ಅದರೆಲ್ಲ ಗುರು ಹಿರಿಯರು ತಿದ್ದಿ ತಿಳ್ಕೊಂಡು ಈ ಹಬ್ಬದ ಸಮಯದಲ್ಲಿ ಅವಕ್ಕೆ ಹಾಕಿ ಗುರು ಹಿರಿಯರಿಗೆ ಬಳಸಿಂತ ಎಡೆನ ಗುರು ಹಿರಿಯರು ಸ್ವೀಕಾರ ಮಾಡಿಕೊಂಡು ಆ ಮೇಗಡ ಗಣಪಗೆ ಬಳಸಿ ಅಂತ ಎಡೆನು ಆ ಅವಲಕ್ಕಿನೂ ಅವು ಈ ಹಬ್ಬದ ಆ ಒಂದು ಸಮ್ಮಾನನ ಸಂಪೂರ್ಣ ಸ್ವೀಕಾರ ಮಾಡಿಕೊಂಡು ಮುಂದೆ ಅವರ ಆ ಮನೆಯಲ್ಲಿ ಆ ಮನೆಯಲ್ಲಿರುವ ಮಕ್ಕಳಿಗಾಗಲಿ ಯಾವುದೇ ಒಂದು ತೊಂದರೆ ಇಲ್ಲದೆ ಅವರದಾಗಿ ಬಾಧೆ ಬಾರದೆ ಅವರದಾಗಿ ಉಪದ್ರವ ಬಾರದೆ ಪಂಚಾಂಗ ನೋಡ್ತಾನ ಕಂಡದ್ದು ಅಂಥದ್ದು ಏನು ಕಾಣದೆ ಯಾವುದೇ ದುಷ್ಟ ಶಕ್ತಿಗಳ ಕೈಗೆ ಕೂಡ ಸಿಕ್ಕರೆ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಂಡು ಅವು ಇಡೀ ಕುಟುಂಬ ಸಂಸಾರಕ್ಕೆ ಮತ್ತೆ ಅವರ ನಂಟರುಗಳಿಗೆ ಬಂಧು ಬಳಗದಕ್ಕೆ ಎಲ್ಲಕ್ಕೆ ಕೂಡ ಗುರು ಹಿರಿಯರಲ್ಲಿ ಸ್ಥಾನದಲ್ಲಿ ಇದ್ದುಕೊಂಡು ಅನುಗ್ರಹಿಸಲಿ ತಳಿ ಸ್ವಾಮಿ ಅಂತ ಮಾಡುವ ಪ್ರಾರ್ಥನೆ.
ಅಯ್ಯ.
ಅಲ್ಲ ಆತು ಆತು ಎಂತಯ ಎಂತ
ಗಣಪ.
ಯಾರು ಮೇಗಡೆ ಯಾರು ಕೇಳ
ನಮ್ಮ ಗೌಡ, ನಮ್ಮ ರಮೇಶ ಮೇಗಡೆ ಸಮ.
ಮೇಗಡೆ ಗಣಪ.
ನಮ್ಮ ರಮೇಶ.
ನಾನು ಹೇಳಿದ್ದೆ ಆಗ.
ಅದೇ ಅಲ್ಲ, ಆ ಕಡೆ ಹೇಳ್ದೆ, ಅವ ಅಧಿಕ ಪ್ರಸಂಗ ಮಾಡ್ತಾನೆ ಹೇಳ್ದೆ. ಅಲ್ಲ, ಅವನ್ ಎಂತ ಕಡೆ ಕೇಳ. ಒಮ್ಮೆ ಅವನ ತೊಂಡೆಗ ಹೊಯ್ಯಿನಿ, ಒಮ್ಮೆ ಒಮ್ಮೆ ಅದನ್ನೇ ತೆಗೆದು ಹೊಯ್ಯಿ ಅವನ ತೊಂಡೆಗೆ ಆ ಕೊಲೆಗೆ ಸಿಗದದು ನೋಡಿ ಕಣೆ ಅಣ್ಣ.
ಸಮಾಧಾನ ಆಗ್ತಾ
ಆತ್ಲೆ ಆ ಬೆಂಡ ಆ ಬೆಂಡ ಕೊಡಕ.
ಅದು ಗೌಡ್ರ ಹೇಳ್ದಾನೆ ಹಾಕೋಕು ಮಾರ್ರೆ.
ಗೌಡ್ರೇಡಿ ಗೌಡ್ರೇಡಿ ಕೊಡೋ ಕಡ.
ಆ
ನಾನು ಕೊಟ್ಟರೆ ಕೊಟ್ಟೆನ್ನದೆ ಮಾರಾಯ.
ಈಗ ಒಂದು ಚೂರು ಸಮಾಧಾನ ಆದ, ಒಂಚೂರು ಗಾಳಿ ಹಾಕಿ ಮಾರ್ರೆ. ಅವನ ಎಮ್ಮ ಎದ್ರಲ್ಲಿ ಆ ಕಡೆ ನಾನು ಎಳ್ತು ನಾ ಲೆಕ್ಕ ಹಾಕಿದೆ, ಒಂದು ಚೂರು ಎಷ್ಟಾರ ಕಾಂಬೋದು ಈಗ ಅಂತೇಳಿ. ಅಕ್ಕಿ ಅಕ್ಕಿ ನೀವು ಕೈ ಮುಗಿರಿ ಅಯ್ಯ.
ಅದಲ್ಲ ಮಾರಾಯ, ನಾನು ಕಾಣಿಕೆ
ನೋಡಿದೆ ಹೇಗ ಇದೆಂತ ಹೋತ ಅಲ್ಲ, ಇವಕ್ಕೆ ಎಲ್ಲಿ ಹೆಂಗಟ ಬೀಳೋ ಕುದುಳಿ ಗೊತ್ತಲೆ, ಆ ಸಂಸ್ಕರಣ ಗೊತ್ತಲೆ. ಇದು ಯಾಕೆ ತರ ಬಾಕಿ ಹಾಕದನ್ನ ಕಾಣ್ಬೋದ್ಲೆ ಕಣ್ಣ ಕೊಯ್ಲಣದ ಕುರ್ತದ ಅರೆ ಮುಚ್ಚಿಕೊಂಡೇ ಅವಳದು ಮತ್ತೆ ಎಲ್ಲಿ ಸಾವು.
ನಂಗೆ ಗೊತ್ತಾಗ್ಲಿ ಈಗ ಒಂದು ಶಕ್ತಿ ಉಂಟು ಹೇಳಿ. ನಾ ಭಾರಿ ನಂಬಿಕೆ ನಂಗೆ ಕಮ್ಮಿ ಇತ್ತು ಇದರಲ್ಲಿ, ದೇವರ ಭಕ್ತಿ ಆಗಲಿ ಯಾವುದಾಗಲಿ. ಅದರಲ್ಲಿ ಗೌಡ್ರಿಗೆ ಇಷ್ಟು ಶಕ್ತಿ ಉಂಟು ಗೊತ್ತಾಗ್ಲಿಲ್ಲ. ಕಂಕಣದ ಒಳ್ಳೆ ಶಕ್ತಿ ಇತ್ತು.
ಅದೇ ಏನೇ ಇರ್ಲಿ, ನೀವು ಏನೇ ಕ್ರಮ ಏನೇ ಕ್ರಮ ಮಾಡಕರೆ ಕೂಡ ಉಂಟಲ್ಲ, ಅದರ ಒಂದು ಪದ್ಧತಿ ಪ್ರಕಾರವಾಗಿ ಕ್ರಮ ಪ್ರಕಾರವಾಗಿ ಒಂದು ಲಾಯ್ಕಲಿ ಮಾಡೋದು. ಉದಾಹರಣೆಗೆ ಈ ಹರಕೆ ಸಂದಾಯಕ್ಕೆ ತಳ್ಳುವ ನಮ್ಮ ಕಲೆ ಸಂಸ್ಕೃತಿ ಇತ್ತು. ನಾವು ಇಲ್ಲಿಗೆ arebhashe ಕಾರ್ಯಕ್ರಮ ಒಂದು ಸಂಸ್ಕೃತಿನ ಪ್ರದರ್ಶನ ಮಾಡ್ಕನ ಇಲ್ಲಿ ಭಾವಂತ ಸಂಗತಿ ಅಂತ ಹೇಳಿದ್ರೆ, ಉದಾಹರಣೆಗೆ ಹೇಳುದು, ಯಾವುದೇ ಒಂದು ಮದುವೆ ಕಾರ್ಯಕ್ರಮ ಆಗಲಿ ಅಥವಾ ತಿಥಿ ಕಾರ್ಯಕ್ರಮ, ಬಜ್ಜದ ಕಾರ್ಯಕ್ರಮ ಆಗಲಿ, ಒಂದು ದೆವ್ವ ಕಾರ್ಯಕ್ಕೆ ಗುಳಿಗೆ ಕೊಡೋದಾಗಲಿ ಅಥವಾ ಒಂದು ಪಾಷಾಣ ಮೂರ್ತಿ ಕೊಡೋದಾಗಲಿ, ಒಂದು ಗುರು ಹಿರಿಯರಿಗೆ ಎಡೆ ಬಳಸೋದಾಗಲಿ, ಇವಕ್ಕೆಲ್ಲ ಸುಮಾರು ಕ್ರಮಗಳು ಆ ಪದ್ಧತಿ ಪ್ರಕಾರ ಮಾಡಿದ್ರೆ ಮಾತ್ರ ನೀವು ಅದೊಂದು ಆ ಸಂಸ್ಕಾರ ನಡ್ತದೆ. ಅದು ಬಿಟ್ಟದ್ದು ಈ ಕಾಟಾಚಾರಕ್ಕೆ ಬಂದು ಕಡೆದು ಒಂದು ನಾವು ಒಟ್ಟು ಎಲ್ಲವೂ ಮಾಡಿವೆ, ನಾವು ಒಂದು ಮಾಡುದು ಅಂತೇಳಿ ಒಂದು ಗೋವಿಂದ ತಲೆ ಕ್ರಮ ಮಾಡಿದ್ರೆ ಏನು ನಮ್ಮ ಸಂಸ್ಕೃತಿ ಉಳಿಯಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇದನ್ನ ಒಂದೊಂದು ಊರ್ಲಿ ಒಂದೊಂದು ಪದ್ಧತಿಗೆ ಇರುವ ಅಂದರೆ ಈಗ ಎಲ್ಲಕ್ಕೆ ನಾ ಈ ಸಂದರ್ಭದಲ್ಲಿ ಸೇರಿದಕ್ಕೆ ಎಲ್ಲವರ ಮುಂದೆ ಕೇಳಿಕೊಂಬುದು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಇಲ್ಲಿ ಆರೇಟಿ ಕ್ರಮಕ್ಕೆ ಬಾಕಿ ಹಾಕಕನ, ಈಗ ಕೋಲ್ಚಾಪಿ ಒಂದು ಕ್ರಮ ಅಥವಾ ಅರಂಬೂರ್ಲಿ ಒಂದು ಕ್ರಮ, ಈ ಬಡ್ಡಡ್ಕಲ್ಲಿ ಕಲ್ಲಪ್ಪಳಿ ಹೋಗಿ ಸುಮಾರು ಹತ್ತಿರ ಆದ್ರೂ ಒಂದೊಂದು ಬೇರೆ ಬೇರೆ ಕ್ರಮಕ್ಕೆ ಇರುವ. ಆದರೂ ಕೂಡ ಅವವು ಮಾಡುವ ಕ್ರಮಗ ಅವರವರ ಊರ್ಲಿ ಪದ್ಧತಿ ಪ್ರಕಾರವಾಗಿದೆ. ಅದರ ಹೆಂಗೆ ಬೇಕು ಆ ನಡೆಸೋವನ ಮುಖಾಂತರ. ಒಬ್ಬ ಊರು ಗೌಡ ಅಂತ ಹೇಳಿ ಹೋದಿದ್ದರೆ ಕೂಡ ಅವನಿಗೆ ಅವ ಇಲ್ಲಿ ಕೆಲಸ ಇಲ್ಲದೆ ಹೋಗಲ್ಲ. ಒಂದು ಮದುವೆಯಲ್ಲಿ ಅವ ಮೂರು ದಿನ ಕಳೆದರೆ, ಒಂದು ಬಜ್ಜಲ್ಲಿ ಮೂರು ದಿನ ಕಳೆದರೆ, ಅವನ ದಿನಗಳ ಅವನ ಸಮಯಗಳ ನೋಡಿಕೊಂಡು ಅವನಿಗೊಂದು ಗೌರವ ಕೊಟ್ಟುಕೊಂಡು ಮರ್ಯಾದೆ ಪ್ರಕಾರವಾಗಿದ್ದು ಒಂದು ವ್ಯವಸ್ಥಿತವಾಗಿ ನಡೆಸುವಂತ ಇದ್ದರೆ ಮಾತ್ರ ನಮ್ಮ ಮುಂದಿನ ಒಂದು ಈ ಸಂಸ್ಕೃತಿ, ನಮ್ಮ ಅಳಿವು ಅಂಚಿಲಿರುವಂತ ನಮ್ಮ ಸಂಸ್ಕೃತಿ ಇನ್ನು ಉಳಿದದೆ. ಇದು ಹೀಗೆ ಇದ್ದರೆ ಮಾತ್ರ ಆಗಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಏನು ನಮ್ಮ ಉದ್ಘಾಟಕರಂತ ಅಧ್ಯಕ್ಷರು ಹೇಳಿದೋ ಅದು ಅದು ಮಾತ್ರ ಅಲ್ಲದೆ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು ಕೂಡ ಹೇಳಿದ ರೀತಿಲಿ ಇದು ನಾವು ಮಾತ್ರ ಅಲ್ಲ, ನಮ್ಮ ಮಕ್ಕಳಿಗೂ ಕೂಡ ಇದರ ಕಲಿಸುತ್ತಾ ಹೋಗು. ಇದು ಏನೋ ಒಂದು ಅಣುಕು ಪ್ರದರ್ಶನ ಮಾತ್ರ ನಾವು ಇಲ್ಲಿ ನಿಮಗೆ ತೋರಿಸಿಕೊಟ್ಟೋಣ. ಈ ಸಂಸ್ಕೃತಿ ಉಳಿದರೆ ಮಾತ್ರ ನಮ್ಮ ಮುಂದಿನ ಭವಿಷ್ಯತ್ತಿಗೆ ಕೊಂಡು ಉಳಿವಿಗೆ ಸಾಧ್ಯವಾಗಿದ್ದದೆ. ಕೇವಲ ನಾವು ಕಾರ್ಯಕ್ರಮದ ಸಂದರ್ಭದಲ್ಲಿ ಮಾತ್ರ ಭಾಗವಹಿಸಿದ್ರೆ ಏನು ಫಲ ಸಾಕಾದ್ರೆ. ಇದು ಅರೆಭಾಷೆ arebhashe ಸಂಸ್ಕೃತಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದ ಈ ಮಧ್ಯದಲ್ಲಿ arebhashe ಇದು ನಮ್ಮ ಬದುಕುನ ಬದುಕಿಸುವ ಆ ಬಳ್ಳಿ ಇದರ ಆಡಂದಾಗಿದೆ. ಇದರನ್ನು ಉಳಿಸೋಣ ಅಂತ ಹೇಳಿ ತಮ್ಮಟ್ಟಿಗೆ ಕೇಳಿಕೊಂಡು ಇಂದು ಈ ಕಾರ್ಯಕ್ರಮ ಮುಕ್ತಾಯಕ್ಕೆ ನಾಂದಿ ಹಾಡಿ. ನಮಸ್ಕಾರ.
ಗ್ರಾಮೋತ್ಸವ, ಗ್ರಾಮೋತ್ಸವ, arebhashe ನಮ್ಮೋರ್ನ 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 ಗ್ರಾಮೋತ್ಸವ.